ಕನ್ನಡ ರೋಮಾಂಚನವೀ ಕನ್ನಡ.
karnataka ekirakarana ಅಂದ ಕೂಡಲೇ ನಮಗೆ ನೆನಪಾಗೋ ಮೊಟ್ಟ ಮೊದಲ ಹೆಸರು ಆಲೂರು ವೆಂಕಟರಾಯರದ್ದು. ಆಲೂರರ ಜೊತೆಗೆ ನಾವು ನೆನೆಯಲೇಬೇಕಾದ ಸಾಕಷ್ಟು ಜನರಿದ್ದಾರೆ. ಅವರಲ್ಲಿ ಆರ್ ಎಚ್ ದೇಶಪಾಂಡೆ ಮೊದಲಿಗರಾಗಿ ನಿಲ್ತಾರೆ. ಗುದ್ಲೆಪ್ಪ ಹುಲ್ಲಿಕೇರಿ, ಸಿದ್ದಪ್ಪ ಕಾಂಬ್ಳಿ, ರಂಗರಾವ್ ದಿವಾಕರ್, ಕೌಜಲಗಿ ಶ್ರೀನಿವಾಸರಾವ್, ಶ್ರೀನಿವಾಸರಾವ್ ಮಂಗಳವಾಡೆ, Kengal Hanumanthaiah, Goruru Ramaswamy Iyengar, S Nijalingappa, T Mariyappa, Sahukar Chennaiah, Veeranagouda, H C Dasappa, H C Siddaiah, Ana ಕೃಷ್ಣರಾಯರಂಥ ಘಟಾನುಘಟಿ ನಾಯಕರು ಈ ಹೋರಾಟಕ್ಕೆ ಧುಮುಕಿದರು. ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು ಕನ್ನಡ ಭಾಷೆ ಮಾತನಾಡುವ ಜನರ ಎಲ್ಲ ಪ್ರದೇಶಗಳನ್ನು ಒಟ್ಟುಗೂಡಿಸಿ ಏಕೀಕೃತ ಮೈಸೂರು ರಾಜ್ಯವನ್ನ ಸ್ಥಾಪಿಸಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ಮೂರರ ನವೆಂಬರ್ ಒಂದರಂದು ಮೈಸೂರು ರಾಜ್ಯ ಅನ್ನೋ ಹೆಸರನ್ನ ತೆಗೆದು ಕರ್ನಾಟಕ ಅಂತ ನಾಮಕರಣ ಮಾಡಲಾಯಿತು. ಹೀಗೆ ಉದಯವಾಯಿತು ನಮ್ಮ ಕರ್ನಾಟಕ ರಾಜ್ಯ. ಈ ರಾಜ್ಯದ ಉದಯದ ಹಿಂದೆ ಸಾಕಷ್ಟು ಜನರ ಬಲಿದಾನ ಇದೆ.